ಬೆತ್ತದ ಪ್ರತಿಭಟನೆಗೆ ಎಚ್ಚರಿಕೆ, ಎಚ್ಚೆತ್ತುಕೊಂಡ್ರೆ ಕೆರೆ ಕಟ್ಟೆಗೆ ಬಂದ ಅಧಿಕಾರಿಗಳು ಚಳಿ ಬಿಡಿಸಿದ ಉಮೇಶ್ ಕೆ ಮುದ್ನಾಳ್. ತಾಲೂಕಿನ ಗುರು ಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಜೀನಿಕೆರೆ ಗ್ರಾಮದ ಕೆರೆಯ ಕೋಡಿ ಮತ್ತು ತೂಬು ಸಂಪೂರ್ಣ ಶಿಥಿಲಗೊಂಡಿದ್ದು ಅಪಾಯದ ಸ್ಥಿತಿಯಲ್ಲಿ ರೈತರಿಗೆ ಆತಂಕ ತಂದೊಡ್ಡಿದೆ ಎಂದು ಆರೋಪಿಸಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ರೈತರು ಕೈಯಲ್ಲಿ ಬೆತ್ತ ಮತ್ತು ಕೋಲುಗಳನ್ನ ಹಿಡಿದು ವಿನೂತನ ಪ್ರತಿಭಟನೆ ನಡೆಸಿದ್ದಕ್ಕೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಓಡಿ ಬಂದು ಸ್ಪಂದಿಸಿದರು. ಮಂಗಳವಾರ ಸ್ಥಳಕ್ಕೆ ಬಂದ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಜಿಲ್ಲಾ ಪಂಚಾಯಿತಿಗೆ ವರದಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ರೈತರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಸಾಕಷ್ಟು ಬಾರಿ ಸಮಸ್ಯೆ ಬಗ್ಗೆ ಮನವಿ ಮಾಡಿದರು. ಸ್ಪಂದಿಸದೇ ಇರುವುದರಿಂದ ಸಮಸ್ಯೆಯಾಗಿತ್ತು, ಆದರೂ ಇಲಾಖೆ ಸ್ಪಂದಿಸಲಿಲ್ಲ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಉಮೇಶ್ ಮುದ್ನಾಳ್, ರೈತರ ಜೀವನಾಡಿಯಾಗಿರುವ ಕೆರೆ ರಕ್ಷಣೆ ಮಾಡುವುದು ಅಧಿಕಾರಿಗಳ ಜವಾಬ್ದಾರಿ. ರೈತರೇ ಬೆನ್ನೆಲುಬು ಎನ್ನುತ್ತಿರುವ ಆದರೆ ರೈತರ ಕೆಲಸ ಮಾಡುವುದಿಲ್ಲ. ರೈತರು ಅನ್ನ ಬೆಳೆಯದಿದ್ರೆ ಅಧಿಕಾರಿಗಳು ಮಣ್ಣು ತಿನ್ನಬೇಕಾಗುತ್ತದೆ ಎಂದು ಗುಡುಗಿದರು. Mallikarjuna Madikere, N K S T V four news, Yadgir.
ಇಲಾಖೆಗೆ ಜಂಗ್ ಹಿಡ್ದೋಗ್ಯದ ಅಲ್ಲಿ.
ನಾವು ರೈತರ ಮಕ್ಕಳೇ ಸರ್, ನಮಗೆ ಅಷ್ಟು ನಾಲೆಜ್ ಅದ ರೀ
ಹಂಗಲ್ಲ, ಎಲ್ಲಿ ಯಾರು ಸರ್ ಅಲ್ಲಿ ಜಂಗ್ ಹಿಡ್ದೋಗ್ಯದ, ಎಲ್ಲಿ ನಾಲೆಜ್ ಅದ?
sir.
ಬೆಂಕಿ ಹಚ್ಕೊಂಡ್ ಇಲ್ಲಿ ಕೇಳ್ರಿ.
Sir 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 ನಮ್ದೊಂದು ನನ್ನೊಂದು ಅಭಿಪ್ರಾಯ ಕೇಳ್ತೀರಾ?
ನಂದು ನಾವು sir, ನಾನು ನೀವು ನೀವು ನೋಡ್, ನಿಮ್ ನಿಮ್ದು ಏನ್ ಹೇಳ್ಬೇಡ್ರಿ. ನಾ ನಾ ಹೇಳ ಫಸ್ಟ್ ಫಸ್ಟ್ ಕಳಕಳಿ ರೀ.
ನನ್ನೊಂದು ಅಭಿಪ್ರಾಯ ಕೇಳ್ತೀರಾ?
ಅದು ಮನುಷ್ಯತ್ವ ಇರ್ಬೇಕು. ಮನುಷ್ಯ ನಾವು ಏನು ಊಟ ಮಾಡ್ತೀವಿ ಹೊಟ್ಟಿಗೆ ಜವಾಬ್ದಾರಿ ಅದ ನಿಮ್ಗೆ. ಗಾಡಿ ಅದ, ಸಂಬಳ ಅದ, ನಾ ಏನ್ ಇರ್ಲಾರ್ದು ಬಡ್ದಾಡ್ತೀನಿ. ಇದು ಒಂದು ಕಾಮನ್ ಸೆನ್ಸ್ ಬೇಕು. ನಾವು ರೈತರ ಮಕ್ಕಳು.
ಪ್ರಧಾನ ಮಂತ್ರಿ ಕಿಸಾನ್ ಸಿಂಚಾಯಿ ಯೋಜನೆಯಲ್ಲಿ ಅದರಲ್ಲಿ ಟ್ರಿಪಲ್ ಆರ್ ಸ್ಕೀಮ್ ಅಂತ ಇದೆ ಸರ್. ರಿಪೇರ್ ರೀಜನರೇಷನ್ ಪ್ರೋಗ್ರಾಮ್ ಅಂತ ಹೇಳಿ ಟ್ರಿಪಲ್ ಆರ್ ಸ್ಕೀಮಲ್ಲಿ ನಾವು ಎಲ್ಲ ಕೆರೆ ಎಲ್ಲ ಗುಂಡದ ರೀ.
ಎಷ್ಟಾಗ್ಯದ?
ಅದು ninety six lakhs some approximate sir, without G S T ಹೇಳ್ತಾ ಇದ್ದೀನಿ.
ಯಾವ್ದು ಎದ್ರ ಆಗ್ಯದ?
ಟ್ರಿಪಲ್ ಆರ್ ಈ ಕೆರೆ ಅಭಿವೃದ್ಧಿ ಯೋಜನೆಯಲ್ಲಿ
ಕೆರೆ ಅಭಿವೃದ್ಧಿ ಉಂಡಿಲ್ಲ ನೀವು.
ಹಾ ಅಲ್ಲ, ಅವ್ರು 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 ಲೆಟರ್ ಕೊಟ್ಟಿದ್ದು ಲೆಟರ್ ಇಲ್ಲ ಅಂದ್ರೆ ಹೆಂಗ ಸರ್ ಇದು?
ಯಾರು ಬಂದಾರ ಮಾಡ್ಬೇಕಾ? ಯಾರು ಬಂದಾರ ಮಾಡ್ಬೇಕಾ?
ಇದ್ರನ್ನ ಇದು ಬೇಕು ನಮಗ್ ಕಾರಣ.
ನಿಮ್ದ ಅಥವಾ ಅಥವಾ ಅನಿವಾರ್ಯ ಕೋವಿಡ್ದಾಗ ಆಕಸ್ಮಿಕ ಕಾನೂನು ಮಾಡ್ತದ.
ಲೆಟರ್ ಇಲ್ಲ ಅಂದ್ರೆ ಅವರು. ಹಾ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿಸಲ್ಲ, ಅದನ್ನ ತತ್ವ ಓದಿದಾರ ನಾವು, ಕಾನೂನು ಓದಿದಾರ.
ನಾವು ಅದೇ ಓದ್ದವ್ರು ಇದ್ದೀವಿ ಸರ್, ನಾವು ಅದೇ ಓದ್ದವ್ರು ಇದ್ದೀವಿ ರೀ.
ಅಲ್ಲಿ ಕತೆ ಹೇಳ್ತೀರಿ ನೀವು. ಇವ್ರಿಗೆ ಹೇಳ್ರಿ, ನನಗ್ ಬೇಡ.
ಏನ್ರಿ ಹಾಂ ರೀ.
ಏ ಇಲ್ಲಿ ನೋಡಪ್ಪ, ಇದ್ರ ಸರಿ ಫೋಟೋ. ಸರ್ ನಮಸ್ಕಾರ ಸರ್. ಈ ಈ ಎಮ್ ಐ ಇ ತಾವು ನಾಗನಗೌಡ್ರಿ. ಈಗ ಇದು ಕೆರೆ ಬಗ್ಗೆ ನಿಮ್ಗೆ ಮಾಹಿತಿ, ಸಂಪೂರ್ಣ ಮಾಹಿತಿ ಅದ ಸರ್? ಇಲ್ಲ ಇಲ್ಲ, ನಾವು ಕೊಟ್ಟ ಮ್ಯಾಕ ಅಲ್ಲಣ್ಣ. ಈಗ ನಮ್ಗೆ ಎ ಡಬ್ಲ್ಯೂ ತಪ್ಪು ಮಾಹಿತಿ ಕೊಟ್ರ ನಮ್ಗ ಫೋನ್ ಮಾಡಿದ್ರೆ ಫೋನ್ ಎತ್ತಕಲ್ಲ ಅವರು. ಅವ್ರಿಗೆ ಏನಾಗ್ಯದ, ಆಮೇಲೆ ಅಲ್ಲಿ ಒಂದು ನಿಮ್ಮ ಜಾಗದಾಗ ಏನೊಬ್ಬರು ಮನಿ.
ನಂಬೋದಲ್ಲ ಮತ್ತೆ ಯಾರು ಮಾಡ್ಬಾರ್ದು. ಆಮೇಲೆ ನೀವು ಈ ಪ್ಯಾಕರಿ ರೂಟ್ ಮ್ಯಾಪ್ ಹಾಕಿರಿ ಎಲ್ಲ.
ಅಲ್ಲಿ ಯಾವಲ್ಲ ಒಂದು ಕಾಂಕ್ರೀಟ್ ಬೇಡ, ಪಾಯಿಂಟ್ ತ್ರೀ ದಪ್ಪ ಒಂದು ತಳಗಿನ ಬುನಾದಿಗಂತ ಒಂದು ಎರಡು ಐದು ಮೀಟರ್ನೇ ತೊಗೊಂಡು ಬಿಟ್ಟು ಬಿಟ್ರೆ ಇದು ನಿಮ್ಗೆ ಲೀಕೇಜ್ ಆಗ ಅದೆಷ್ಟೇ ಮಾಡಿದ್ರೆ ಸಾಕು.
ಅದೀಗ ತಾತ್ಕಾಲಿಕ ಏನು ಮಾಡ್ತೀರಿ ಮಾಡ್ತೀರಿ ಅದನ್ನ.
ರಿಂಗ್ ಬಂಡ್ ಹಾಕ್ತೀವಿ ಅಂತ ಹೇಳಿದ್ರಿ,
ಹಾಂ ಮಾಡ್ತೀರಿ.
ರಿಂಗ್ ಬಂಡ್ ಹಾಕ್ತೀವಿ ಅಂತ ಇರುತ್ತೆ. ಫಸ್ಟ್ ಶೆಟಗೇರ, ಆಮೇಲೆ ಡ್ರಾಪ್ಲೆಟ್ ಅಲ್ಲೇ, ಫಸ್ಟ್ ಡ್ರಾಪ್ ಅಲ್ಲೇ, ಸೆಕೆಂಡ್ ಇಲ್ಲಿ. ಇವು ಕಡೆ ಎಲ್ಲಿರ್ತಾವ, ಇವು ಎಲ್ಲ ಕಡೆ ಹೊಲ್ದಾಗ ಸಬ್ ರಿಟರ್ನ್ ಹೊಲ್ ಇದು ಶೆಟಗೇರ ಕೆರೆಯಲ್ಲಿ ಇದೆ. ಅದು ಎಲ್ಲಿ ಫಸ್ಟ್ ಡ್ರಾಪ್ ಅದಲ್ಲ.
ಅಲ್ಲಿ ಸರಿ ಇಲ್ಲ, ಮುಳ್ಳ ಮುಳ್ಳ ಬರ್ರಿ
ಕೆಳಗಿನ ಸರ್ ಅದು ಪೂರಾ ಓವರ್ ಆಲ್ ಬಂದಾಗೆ ಪೂರಾ ಮಾಡ್ತಾರೆ.
ನೋಡು ಈಗ ನೋಡು, ಎಲ್ಲರೂ ನಿಂದ್ರಪ್ಪ, ಕ್ಲಿಯರ್ ಬರ್ರಿ ಅಣ್ಣ, ಈ ಕಡೆ ಬರ್ರಿ.
ಹಾ, ಟ್ರಿಪಲ್ ಆರ್ ಬಜೆಟ್ ಬಂತಲ್ಲ, ಪೂರಾನೇ ಮಾಡ್ಸೋಣ.
ಜಿನಿಕೇರಿ ಗ್ರಾಮದಲ್ಲಿ ಈ ಹಿಂದೆ ಕೆರೆ ದುರಸ್ತಿ, ತುಂಬು ಕೋಡಿ ಮತ್ತು ಜಂಗಲ್ ಕಟಿಂಗ್ ಬಗ್ಗೆ ಗ್ರಾಮಸ್ಥರೆಲ್ಲರೂ ಸೇರಿ ನನ್ನ ಕೈ ಜೋಡಿಸಿ ನಾನು ಏನಾದ್ರು ನನ್ನ ನೇತೃತ್ವದಲ್ಲಿ ವಿನೂತನ ಬೆತ್ತ ಮತ್ತು ಬಡಿಗೆ ಹಿಡಿದ ಕೇಸಿ ಏನೋ ಬಂಡಿಗೂಟ ಚೆನಗಲ್ ಅಂತೀವಿ ನಾವು, ಅದು ಹಿಡಿದು ವಿನೂತನ ಪ್ರತಿಭಟನೆ ಮಾಡೋದಾಗ ಮಾಡಿದ್ದಕ್ಕಾಗಿ ಎಚ್ಚೆತ್ತುಕೊಂಡು ಇವತ್ತು ಅಧಿಕಾರಿಗಳು ಸ್ಥಳಕ್ಕೆ ಬಂದ ಕೇಸಿ ಇದೆಲ್ಲ ತಾತ್ಕಾಲಿಕವಾಗಿ ಸರಿಪಡಿಸುವುದಾಗಿ ಭರವಸೆ ನೀಡಿದ್ದಾರೆ. ಆದ್ರೆ ಅವ್ರ ಭರವಸೆಗೆ ನಾವು ನಂಬೋದಲ್ಲ, ಪೂರ್ತಿ ಕೆಲಸ ಆಗ್ಬೇಕಂತಕ್ಕಂಥದ್ದು ಇವತ್ತೇನೋ ತರಾಟೆಗೆ ತೊಗೊಂಡು ಎಲ್ಲರೂ ಏನಾದ್ರು ಚಳಿ ಬಿಡಿಸ್ತಕ್ಕಂಥ ಕೆಲಸ ರೈತರು ಮಾಡಿದರು. ಎಚ್ಚೆತ್ತುಕೊಂಡು ಇವತ್ತೇ ತಾತ್ಕಾಲಿಕ ಪಟ್ಟಿ ಇವತ್ತು ಎಸ್ಟಿಮೇಟ್ ಮಾಡಿ ಇವತ್ತು ನಾವು ಸಬ್ಮಿಟ್ ಮಾಡುವುದಾಗಿ ಸಂಬಂಧಪಟ್ಟ ಅಧಿಕಾರಿಗೆ ಸಬ್ಮಿಟ್ ಮಾಡುವುದಾಗಿ ಒಪ್ಪಿಕೊಂಡಾರೆ. ನಾವು ಬಿಟ್ಟಿದ್ವಿ ಇವತ್ತು ಎಡಬ್ಲ್ಯೂ ಇ ಎಲ್ಲರೂ ಮಾತಾಡಿದರು. ಅದ್ರ ಜೊತೆಗೆ ಇದು ಜಂಗಲ್ ಕಟಿಂಗ್ ಇವ್ರಿಗೆ ಬರಲ್ಲ ಅಂದಾಗ ಗ್ರಾಮ ಪಂಚಾಯತಿ ಕೌಳೂರು ಪಿ ಡಿ ಒಗ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ ತಕ್ಷಣ ಅದನ್ನೆಲ್ಲ ಜಂಗಲ್ ಕಟಿಂಗ್ ತೆರವುಗೊಳಿಸಿ ಮಾ ತೆರವುಗೊಳಿಸೋದಾಗಿ ಭರವಸೆ ನೀಡ್ಯಾರ. ಅದು ತೆರವುಗೊಳಿಸಿದ ತಕ್ಷಣ ನಾವೆಲ್ಲರೂ ಸೇರ್ಕೇಸಿ ಏನಂತ ಗಿಡ ಹಾಕ್ತಕ್ಕಂಥ ವ್ಯವಸ್ಥೆ ಮಾಡೋಣ ಅಂತಕ್ಕಂಥದ್ದು ಎಲ್ಲರೂ ರೈತರು ಅಭಿಪ್ರಾಯ ಪಟ್ಟರೆ. ನಾವು ಕೂಡ ಶೀಘ್ರದಲ್ಲೇ ಗಿಡ ನೆಡತಕ್ಕಂಥ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವ್ಯವಸ್ಥೆ ಬೇಡ ಬೇಡ
ಮೊನ್ನೆ ನಾವು ಬಡಿಗಿಡಕಂದು ಈ ತುಂಬು ವಿತ್ ಕೋಡಿ ಸಲಾಗ ಬಡಿಗಿಡಕಂದು ಉಮೇಶ್ ಅಣ್ಣ ಮುದ್ನಾಳವರ ನೇತೃತ್ವದಲ್ಲಿ ಪ್ರತಿಭಟನೆ ಪ್ರತಿಭಟನೆ ಮಾಡಿದ್ವಿ.
ಕೊಡಿ.
ಆದ ಕಾರಣ ಇವತ್ತು ಆಫೀಸರ್ ಎಚ್ಚೆತ್ತುಕೊಂಡು ತಮ್ಮಷ್ಟಿಗೆ ತಾವೇ ನಮಗೆ ಫೋನ್ ಮಾಡಲಾರದ ಓಡಿ ಓಡಿ ಬಂದು ಗೆಸಿ ಇಲ್ಲೆಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಉಮೇಶ್ ಅಣ್ಣ ಮುದ್ನಾಳವರಿಗೆ ಆಶ್ವಾಸನೆ ಕೊಟ್ಟು ಹೋಗ್ಯದ. ಏನಂತಂದ್ರೆ, ಇವಾಗ ತಾತ್ಕಾಲಿಕವಾಗಿ ಅದನ್ನು ಸರಿಪಡಿಸುತ್ತೀವಿ, ಆಮೇಲೆ ಮುಂದೆ ಹೆಚ್ಚಿನ ಬಜೆಟ್ ಇಟ್ಟುಗೆಸಿ ಅದನ್ನ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ಯದ. ಇದಗಿನ್ನ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಮತ್ತೆ ಮುಂದೆ ಉಗ್ರ ಹೋರಾಟ ಮಾಡಿ ಹೆಣ್ಮಕ್ಳು ಸಹಿತ ಉಗ್ರ ಹೋರಾಟ ಮಾಡ್ತೀವಿ. ನನ್ನ ಹೆಸರು ಸಾಬಣ್ಣ.
ನಿಮ್ಮ ಹೆಸರು?
ಜಿನಕೇರಿ ಗ್ರಾಮದಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ನಿನ್ನೆ ಮೊನ್ನೆ ಎರಡು ದಿನ, ಮೂರು ದಿನ, ನಾಲ್ಕು ದಿನ ಮಾಡಿದ್ವಿ. ಉಮೇಶ್ ಅಣ್ಣನ ಅಲ್ಲಿಗೆ ಹೋಗಿ ಕರ್ಕೊಂಬಂದು ನಾವು ಎರಡು ಮೂರು ಸಾಲು ಅರ್ಜಿನ ಕೊಟ್ಟಿದ್ದೀವಿ ಆಫೀಸಿಗೆ. ಯಾರು ಕೇರ್ ಮಾಡ್ಲಾರ ಸಲ ಅಣ್ಣನಲ್ಲಿ ಹೋಗಿದ್ದೀವಿ. ಅವ್ರು ಬಂದು ನಿನ್ನೆ ಮೊನ್ನೆ ಎರಡು ದಿನ ಮೂರು ದಿನ ಹೋರಾಟ ಮಾಡಿದ್ವಿ. ಮಾಡಿದ ಸಲ ಇವತ್ತು ಬಂದಿದ್ದಾರೆ ಅಧಿಕಾರಿಗಳು. ಕೆರೆಗೆ ಬಂದು ಕೇಸಿ ನಮಗೆ ಭರವಸೆ ಕೊಟ್ಟಾರ, ಮಾಡಿ ಕೊಡ್ತು ಅಂತೇಳಿ. ಮಾಡಿ ಕೊಡ್ತು ಅಂತ ಕೊಟ್ಟದಕ್ಕೆ ಉಮೇಶ್ ಅಣ್ಣ ಅವ್ರು ಬಂದು ಎಲ್ಲ ಇವತ್ತು ವ್ಯವಸ್ಥೆ ಮಾಡ್ಯಾರ. ಮಾಡಿ ಎಲ್ಲ ಮುಂದೆ ಮಾಡಿ ಕೊಡ್ತು ಅಂತೇಳಿ ಮುಗಿಸಿ ಹೋಗ್ಯಾರ. ಮುಂದೆ ಮಾಡಲಿಲ್ಲ ಅಂದ್ರೆ ಇನ್ನೂ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಮಾಡ್ತೀವಿ ಮುಂದೆ ಅಂತ. ನನ್ನ ಹೆಸರು ಕಾಶ್ಯಪ್ಪ.